ವಿಲನ್ ಅನ್ನುವಂತಹ ಅನುಮಾನ ವ್ಯಕ್ತ ಆಗ್ತದೆ. ಹಾಗಾಗಿ ಪೊಲೀಸರು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳಿದ್ದಾರೆ. ಇನ್ನು ಸಂದೇಶ್ ಹೋಟೆಲ್ನ ಗಲಾಟೆ ವಿಚಾರಕ್ಕೆ ಇದೀಗ ಟ್ವಿಸ್ಟ್ ಸಿಕ್ಕಿದೆ. ಪ್ರಕರಣಕ್ಕೆ ಟ್ವಿಸ್ಟ್ ಕೊಟ್ಟಿದೆ ಹೊಸ ಆಡಿಯೋ. ಸ್ವತಃ ಗಂಗಾಧರ್ ಅವರೇ ಹೇಳ್ತಾ ಇದ್ರು ನನ್ನ ಮೇಲೆ ಹಲ್ಲೆ ಮಾಡಿಲ್ಲ ಅಂತ. ಆದ್ರೆ ಈಗ ಮಾತನಾಡಿರುವಂತಹ ಒಂದು ಆಡಿಯೋ ವೈರಲ್ ಆಗ್ತಾ ಇದೆ. ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಕೊಡ್ತಾ ಇದೆ ಈ ಆಡಿಯೋ. ಸಂದೇಶ್ ಹೋಟೆಲ್ನ ಗಲಾಟೆ ವಿಚಾರಕ್ಕೆ ಇದೀಗ ಟ್ವಿಸ್ಟ್ ಸಿಕ್ಕಿದ್ದು, sandesh swamy ಮಾತಾಡಿರೋ ಆಡಿಯೋ ವೈರಲ್ ಆಗ್ತಾ ಇದೆ. ಈ ಮೂಲಕ ಅವರ ಆಡಿಯೋ ಮೂಲಕ ಈ ಒಂದು ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಸಂದೇಶ್ ಹೋಟೆಲ್ ಮಾಲೀಕರಾಗಿರುವಂತಹ sandesh swamy ಅವರೇ ಸ್ವತಃ ಮಾತನಾಡಿರುವಂತಹ ಆಡಿಯೋ ಇದೀಗ ವೈರಲ್ ಆಗಿದೆ. ಮಾಧ್ಯಮಗಳ ಮುಂದೆ ಬಂದು sandesh swamy ಅವರು Darshan ಅವರು ಹಲ್ಲೆ ಮಾಡಿಲ್ಲ, ಊಟ ಲೇಟಾಗಿ ಕೊಟ್ಟಿದ್ದಕ್ಕೆ ಅವರು ಗದರಿದ್ರು, ಜೋರ್ ಮಾಡಿದ್ರು ನಿಜ, ಆದ್ರೆ ನಮ್ ಸ್ಟಾಫ್ ಮೇಲೆ ಹಲ್ಲೆ ಮಾಡಿಲ್ಲ ಅಂತ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಇವರು ಮಾತಾಡಿರುವಂತಹ ಆಡಿಯೋ ಈ ಪ್ರಕರಣಕ್ಕೆ ಬೇರೆಯದ್ದೇ ಟ್ವಿಸ್ಟ್ ಅನ್ನ ಕೊಡ್ತಾ ಇದೆ. ಸಂದೇಶ್ ಹೋಟೆಲ್ನ ಗಲಾಟೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಹೊಸ ಆಡಿಯೋ ಒಂದು ವೈರಲ್ ಆಗಿದೆ. ಈ ಆಡಿಯೋ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಅನ್ನ ಕೊಡ್ತಾ ಇದೆ. ಸಂದೇಶ್ ಹೋಟೆಲ್ನ ಮಾಲೀಕರಾಗಿರುವಂತಹ sandesh swamy ಮಾತನಾಡಿರುವಂತಹ ಆಡಿಯೋ ಇದು. ಈ ಆಡಿಯೋ ಇದೀಗ ವೈರಲ್ ಆಗ್ತಾ ಇದೆ.
ಮಾಡಿರ್ಲಿಲ್ಲ ಫೋನು, ವಾಟ್ಸಪ್ ಬ್ಲಾಕ್ ಮಾಡಿ ಇಟ್ಟಿದ್ದೆ.
ಹ್ಮ್ ಮಾಡದ್ನ ಈಗ?
ಇಲ್ಲ ಇಲ್ಲ, ನಾನೇನೆ ಫೋನ್ ಮಾಡಿ, ನೋಡಪ್ಪ ನಿಂದು ಸಾವಿರ ಇದೆ, ನೀನು ಅವನ್ನ ಬ್ಲಾಕ್ ಮೇಲ್ ಮಾಡಕ್ ಹೋಗ್ತಾ ಇದೀಯ, ತಪ್ಪು ಅದು, ಅರ್ಥ ಆಯ್ತಾ?
ಹ್ಮ್ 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 ಹ್ಮ್
ನಿಂದು ಒಂದು ನಿಮಿಷಕ್ಕೊಂದ್ ಸಾವಿರ ಬರ್ತದೆ.
ಹ್ಮ್
ಅವನಿಗೆ ಏನೇನ್ ಬೈದಿದ್ಯೋ, ಅವನ ಹತ್ರ ಏನೇನ್ ಮಾಡಿದ್ಯೋ, ಪಾಪ ಅವನ್ನ ಅದೊಂದು ಹುಡ್ಗಿ ಜೊತೆ ಫ್ಲರ್ಟ್ ಮಾಡ್ಕೊಂಡಿರೋದ್ನ ಹಿಂಗ್ ಮಾಡ್ತಾ ಇದೀಯ, ಹುಡ್ಗಿಗೂ ಅವಮಾನ, ತಿರುಗ್ಸಿ ಪರಗ್ಸಿ ಅವನ್ ಅವಳನ್ನ ಇಟ್ಕೊಂಡು.
ಹ್ಮ್ ಹ್ಮ್ ಹ್ಮ್
ನನಗೆ ನಿಮ್ಮಿಬ್ರದು ಏನಾಗಿದೆ ಅನ್ನೋದೇ ಗೊತ್ತಿಲ್ಲ, ಬಟ್ ಹೇಳ್ತಾ ಇದ್ದೀನಿ, ಅವನು ಒಂದ್ ಮನೆ ಹಾಳ್ ಮಾಡಾದ್ಮೇಲೆ ಅವನ್ ಮನೆ ಹಾಳಾದ್ರೆ ಅವ್ನ್ ಸುಮ್ನಿರ್ತಾನ?
ಹ್ಮ್ ಹ್ಮ್
ಬಿಡ್ತಾನ್ ನೋಡು ಅವಂದು ನಿಂದು ನುವೆ ಅಂತ ಅಂದೆ.
ಹ್ಮ್ ಬಿಟ್ನಲ್ಲ ಅವನು.
ಆ ಆಮೇಲೆ ಅವ್ನಿಗೆ ಹೇಳ್ದ, ತಿರುಗಿ ನನ್ಗ್ ಫೋನ್ ಮಾಡ್ದ, ನೀನ್ ಹೇಳ್ದಂಗೆ ಹೇಳ್ತಾವನೆ ಪ್ರೆಸ್ ಅಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಫೇಸ್ ಮಾಡು ಅಂದೆ. ಈಗ ಫೇಸ್ ಮಾಡು, ತಲೆ ಕತ್ತರಿಸ್ಬಿಡ್ತೀನಿ, ಹಂಗ್ ಕತ್ತರಿಸ್ಬಿಡ್ತೀನಿ, ಇವೆಲ್ಲ ಏನದು, ಆ ಏನ್ ತಿಳ್ಕೊಂಬಿಟ್ಟಿದ್ಯಾ ನಿನ್ನ ಅಂದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈಗ ನಾನು ಏನೇ ಆದ್ರೂ ಪ್ರೊಡ್ಯೂಸರ್ ಪರ, ಇವೆಲ್ಲ ಬೇಕಾ ಬೇಕಾ ಸರ್?
ಹ್ಮ್ ಹ್ಮ್ ಕರೆಕ್ಟ್ ಆಗಿ ಹೇಳಿದ್ರಿ.
ಹ್ಮ್ ಅಲ್ಲ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಹರ್ಷ ಅಂತಿದ್ನಲ್ಲ
ಆ ಹರ್ಷ ಹರ್ಷ ಮತ್ತು ಅವ್ನ ಪಾಪಣ್ಣ ಎಲ್ಲ ಇದ್ರಂತಲ್ಲ ಅವತ್ತು ನಿಮ್ ಜಗಳ ಆಡ್ದಾಗ.
ಯಾವತ್ತು
ನಿಮ್ ಹೋಟ್ಲಲ್ಲ ಅವರೆಲ್ಲ ಇದ್ರಂತಲ್ಲ ನಿಮ್ ಜಗಳ ಆದಾಗ.
ಅವ್ರೆಲ್ಲಾನು ನೋಡ್ತಾ ನಿಂತಿದ್ರು, ಅವ್ರು ಬೈದ್ನಲ್ಲ ನಾನು.
ಅವರೆಲ್ಲ ರೀ ನೀವೆಲ್ಲ ಒಂದ್ ಹದ್ನೈದು ಜನ ಇದ್ದೀರಾ, ಒಬ್ಬ ಕೆಲ್ಸಕಾರ ಹೊಡಿಬೇಕಾದ್ರೆ ನೋಡ್ತಾ ನಿಂತಿದ್ದೀರಲ್ಲ, ನೀವು ಒಬ್ಬ ಹೋಟ್ಲು ಓನರ್ ಆಗಿ ನಾಚಿಕೆ ಆಗಲ್ವಾ ನಿನ್ಗೆ ಹರ್ಷ ಅಂತ ಬೈದ್ನಲ್ಲ ನಾನು. ಆಮೇಲೆ ಅವು ಪೋಲಿಗಳು, ರಾಕೇಶ್ ಪಾಪಣ್ಣ ಅಂತ ಇದ್ದಾನಲ್ಲ, ಫುಲ್ ಕೆಲ್ಸ ಏನು ಗೊತ್ತಾ,
ಊಟ ಊಟ ಕೊಡೋದು.
ಆ ಆಮೇಲೆ ಯಾ ಲಿಟಿಗೇಷನ್ ಪ್ರಾಪರ್ಟಿ ಇದ್ರು ಕೈ ಹಾಕೋದು, ಕೇಸ್ ಹಾಕೊಳ್ಳೋದು. ಬಡವ್ರದ್ದು ಒಂದು ರೂಪಾಯಿ ಅವನಿಗೆ ಮೈಸೂರಲ್ಲಿ ಬೆಲೆ ಇಲ್ಲ. ಅವ್ರ ಮಗ ಇವನು. ಆದ್ರೆ ನಮ್ಮ ಹತ್ರ ಏನ್ ಬಾಲ ಬಿಚ್ಚಲ್ಲ. But only thing is this is the problem ಅಂತ ಅವನು ಅವನು ಇರೋದು. ಇನ್ನು ಹರ್ಷ ಅವನೇನು ಗೊತ್ತಾ, ಅವ್ರು ತುಂಬಾ ಸಾಲ ಮಾಡ್ಕೊಂಡವನೆ, ಹೆಸರಿಗೆ ಚೆನ್ನಾಗ್ ನಡೀತಾ ಇದೆ ಪಾಪ. ಸೋಷಲ್ಸ್ ಅದೆಲ್ಲ ಕ್ಲಬ್ ಮೆಂಬರ್ಸ್ ಮೆಂಬರ್ಶಿಪ್ ತಗೊಂಡು ಮಾಡ್ಕೊಂಡಿರೋದು ಅದು. ಎಲ್ಲಾರ್ದು ಇದು ಅವಂದೇನ್ ಸ್ವಂತ ಇಲ್ಲ, ಎಲ್ಲಾರ ಹತ್ರನು ಈಸ್ಕೊಂಡು ಮಾಡಿರೋ ಅದು business ಬಿಡಿ, ಅದೇನ್ ನಾವು ತಪ್ಪು ಅಂತ ಹೇಳೋದೇ ಇಲ್ಲ. ಅವನೇನು ಗೊತ್ತಾ, ಕ್ಲಬ್ ಅಲ್ಲಿ ಅವ್ನ್ ಕೂತ್ಕೊಬಿಟ್ಟು ಅವನೇ ಹೊಡೆದ್ ಬಿಡೋದು ಬೇರೆ ಕಸ್ಟಮರ್ಗೆ. ಪವಿತ್ರ ಗೌಡ ಇವರು ಒಂದ್ ರೂಮು, Darshan ಇನ್ನ ಅವ್ರಗಳಿಗೆ ಇವನು ಊಟ ಹಾಕಿರೋದು ಪೂಲ್ ಸೈಡು. ಈ ಬೃಹಸ್ಪತಿಗಳಿಗೇನೆ ನಾನು ಯಾರೋ ದೊಡ್ಡ ಇವ್ರ ಕರ್ಕೊ ಬರ್ತಾವನೆ ಅಂದ್ರೆ ಇವ್ರೇನೆ ಹದ್ನೈದ್ ಜನ. ನಾನ್ ಬಂದು ಬೈದಿದ್ದು ಅವ್ರಿಗೇನೆ. ಅಲ್ಲ ರೀ, ಹದ್ನೈದ್ ಜನ ಇಟ್ಕೊಂಡು ಒಬ್ಬಂಗ್ ಹೊಡಿತಾ ಇದ್ರೆ ನೀವು ನೋಡ್ಬೇಕಲ್ವಾ ಹರ್ಷ, ನೀನ್ ಒಬ್ಬ ಹೋಟ್ಲ್ ಓನರ್ ಆಗಿದ್ರೆ ಕಾಲ್ ಕಟ್ಬಿಟ್ಟ ನನಗೆ, ಅಣ್ಣ ಅಣ್ಣ ನನ್ ಮಿಸ್ಟೇಕ್ ಮಾಡ್ಕೋಬೇಡ ಅಣ್ಣ ಅಂತ. ಸರಿ ಹೋಗ್ರಪ್ಪ ನಮ್ಗೇನು ಅಂದ್ಬಿಟ್ಟು ಕಳಿಸ್ದೆ, ಮುಗ್ದೋಯ್ತು. ನಿನ್ನೆ ನಾನ್ ಅಂದೆ, ಯಾರೂ ಒಳ್ಳೆಯವರಲ್ಲ ನಿನ್ನ ಹತ್ರ ಇರೋರು, ಬರೀ ಒಂದು ಫ್ರೆಂಡ್ ಅಲ್ಲ. ಈಗ ಸ್ಟೇಷನ್ಗೆ ಹೋದ್ನಲ್ಲ, ಅಯ್ಯೋ ಪ್ರೆಸ್ಗೆ ತಲೆ ಕಡಿತೀನಿ ಬಡಿತೀನಿ ಅಂತ ಹೇಳಿದ್ನಲ್ಲ, ಎಲ್ಲ ಶಾಶ್ವತ ಅಲ್ಲ ಅಶ್ವ Darshan, ತಪ್ಪು ನೀನ್ ಹೇಳಿರೋದು. ಆಮೇಲೆ ಅವರು ಒಳ್ಳೆಯವರಲ್ಲ ನಿನ್ ಜೊತೆ ಇರೋರು. ಉಮಾಪತಿ ನಿಮ್ಗೆ ಗೊತ್ತಿರತ್ತೆ, ನಾನು ಬೇ ಬೇರೆ ಪ್ರೊಡ್ಯೂಸರ್ ಬಗ್ಗೆ ಮಾತಾಡ್ಬಾರ್ದು. ಆಮೇಲೆ ನೀನ್ ಬೇಗ ಸಿಗಾಕತ್ತೀಯ, ಎಂಕ್ವೈರಿ ಆದ್ರೆ ನನಗೆ ಪೊಲೀಸ್ ರಿಪೋರ್ಟ್ ಬಂದಿರೋದೇ ಬೇರೆ ಇದೆ. ಅವರು ಪೊಲೀಸ್ ಅವ್ರು ಏನ್ ಹೇಳಿದ್ರು ಅಂದ್ರೆ, ಕರೆಕ್ಟ್ ನಾವು ನೋಡಿ ಸರ್ ಸೆಲೆಬ್ರಿಟೀಸ್, ನಾವೇನು ಮಾಡಕ್ಕಾಗಲ್ಲ, ಎಲ್ಲ ತೆಗಿತೀರಾ, ಆಗ ನಿಮ್ ಫ್ರೆಂಡು ಬರ್ಬೇಕಾಗತ್ತೆ ಸರ್ ಅಂತ ಅಂದ್ರು. ನಾನೇನ್ ಹೇಳಿ ಅದಕ್ಕೆ ಅದಕ್ಕೆ ಹೇಳ್ದೆ, ಆದ್ರೆ ನೀನು ಸೇರ್ಕತೀಯ, ನೀನು ಇನ್ವಾಲ್ವ್ ಆಗ್ತೀಯ, ಮುಂದುವರ್ಸ್ಕೋ, ನಮ್ಗೇನು, ನೀನ್ ಬಾ ತೋಟಕ್ಕೆ ಬಾ ತೋಟಕ್ಕೆ ಅಂದ. ದಯವಿಟ್ಟು ಬಿಟ್ಬಿಡು, ನಾವು ಸೀನ್ಗೂ ಇಲ್ಲ, ನಾವು ಬರೋದು ಇಲ್ಲ. ಅದಕ್ಕೆ ನಾನೇ ಈಗ ನೋಡಿ ಎಷ್ಟು ಆರಾಮಾಗಿದ್ದೀನಿ, ರಿಲ್ಯಾಕ್ಸ್ ಆಗಿ. After leaving him how can again. ಅಯ್ಯೋ ಅವನು ಫೋನ್ ಮಾಡಿದ್ದ ಅಂದ ತಕ್ಷಣ ಡ್ಯಾಡಿ ಕೆಂಡ ಮರಲ ಆಗ್ಬಿಟ್ರು. ಏಯ್ ಬಂದ್ಗಿನ್ಬಿಟ್ಟು ನಮ್ಮೇಲೆ ತಿರ್ಗಾ ದಯವಿಟ್ಟು ಬೇಡಪ್ಪ, ಅವನು ಅವನ್ಗೆ ಗಿಲ್ಟಿ ಇರ್ಲಿ, ಅದು ಅವ್ನ್ ತಪ್ಪು ಮಾಡಿರೋದು ಅವನ್ಗೆ ಗಿಲ್ಟಿ ಇರ್ಲಿ. ಮತ್ತೆ ನೀನೇನಾರ ಕರ್ಕೊಂಡ್ರೆ ಆ ಅದು ಸ್ಟಾಫ್ ಹತ್ರನೂ ಬೆಲೆ ಇರಲ್ಲ, ನನ್ ಗಾಂಧಿನಗರದಲ್ಲಿ ಬೆಲೆ ಇರಲ್ಲ ಅಂದ್ರು. ನಾನೇ ಮೊನ್ನೆ ಫೋನ್ ಮಾಡಿ ಹೇಳಿದ್ನಲ್ಲ, ಫೋನ್ ಮಾಡಿ ಹೇಳಿ ಆ ಎತ್ಲಿಲ್ಲ, ಸಿ ಸಿ ಪಿ ಹೋಗಿದ್ದೀನಿ ಅಂತ. ಹೋಗ್ಬೇಡ ನೀನೇ ಸಿಗಾಕತ್ತೀಯ ಅಂತಾನೆ ಹೇಳ್ದೆ.
ಕರೆಕ್ಟ್.
ಯಾಕೆಂದ್ರೆ ಅವ್ರು ಪೊಲೀಸ್ ನೀಟಾಗಿ ಏನೇನಕ್ಕಾಯ್ತು, ಇದೇನಕ್ಕಾಯ್ತು, ಅದೇನಕ್ಕಾಯ್ತು ಅಂತಾರೆ. ಈಗ ಬರೀ ಅವ್ನ್ ಯಾವ್ದೋ ಬೇರೆ ಹೋಟ್ಲಲ್ಲಿ ಆ ಇದು ಏನದು ಪ್ರೆಸ್ ಮಾಡಿದ್ನಲ್ಲ, ಎಷ್ಟು ಜನ ಗೊತ್ತಾ, ಯಾಕೆ ನಿಮ್ ಹೋಟ್ಲಲ್ಲಿ ಮಾಡಿಲ್ಲ ಅಂತ ಟಿವಿ ನೈನ್ ಅವರೆಲ್ಲ.
ಹ್ಮ್ ಹ್ಮ್ ಹೌದು, ಅದಕ್ಕೆ ಬಾಸ್ ಗೊತ್ತಾಗಿದೆ, ಗಲಾಟೆ ಆಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ.
ಏ ಏನೋ ನಿಮ್ಮಲ್ಲೂ ಏನೋ ಆಯ್ತಂತೆ, ನಿಮ್ಮಲ್ಲಿ ಏನೋ ಆಯ್ತಂತೆ, ಏನ್ ವಿಷಯ ಅಂತ.
ಹ್ಮ್ ಹ್ಮ್
ನಾನು ಎತ್ತಕ್ಕೆ ಹೋಗಿಲ್ಲ ಅಷ್ಟೇ. ಮಾಡಿರ್ಲಿಲ್ಲ ಫೋನು, ವಾಟ್ಸಪ್ ಬ್ಲಾಕ್ ಮಾಡಿ ಇಟ್ಟಿದ್ದೆ.
ಹ್ಮ್ ಮಾಡದ್ನ ಈಗ?
ಇಲ್ಲ ಇಲ್ಲ, ನಾನೇನೆ ಫೋನ್ ಮಾಡಿ, ನೋಡಪ್ಪ ನಿಂದು ಸಾವಿರ ಇದೆ, ನೀನು ಅವನ್ನ ಬ್ಲಾಕ್ ಮೇಲ್ ಮಾಡಕ್ ಹೋಗ್ತಾ ಇದೀಯ, ತಪ್ಪು ಅದು, ಅರ್ಥ ಆಯ್ತಾ?
ಹ್ಮ್ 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 ಹ್ಮ್
ನಿಂದು ಒಂದು ನಿಮಿಷಕ್ಕೊಂದ್ ಸಾವಿರ ಬರ್ತದೆ.
ಹ್ಮ್
ಅವನಿಗೆ ಏನೇನ್ ಬೈದಿದ್ಯೋ, ಅವನ ಹತ್ರ ಏನೇನ್ ಮಾಡಿದ್ಯೋ, ಪಾಪ ಅವನ್ನ ಅದೊಂದು ಹುಡುಗಿ ಜೊತೆ ಫ್ಲರ್ಟ್ ಮಾಡ್ಕೊಂಡಿರೋದ್ನ ಹಿಂಗ್ ಮಾಡ್ತಾ ಇದೀಯ, ಹುಡುಗಿಗೂ ಅವಮಾನ, ತಿರುಗಿಸಿ ಪರಕ್ಸಿ ಅವನ್ ಅವಳನ್ನ ಇಟ್ಕೊಂಡು ನನಗೆ ನಿಮ್ಮಿಬ್ರದ್ದು ಏನಾಗಿದೆ ಅನ್ನೋದೇ ಗೊತ್ತಿಲ್ಲ, ಬಟ್ ಹೇಳ್ತಾ ಇದ್ದೀನಿ, ಅವನು ಒಂದ್ ಮನೆ ಹಾಳ್ ಮಾಡಾದ್ಮೇಲೆ ಅವನ್ ಮನೆ ಹಾಳಾದ್ರೆ ಅವನ್ ಸುಮ್ನಿರ್ತಾನ, ಬಿಡ್ತಾನ್ ನೋಡು ಅವಂದು ನಿಂದು ನುವೆ ಅಂತ ಅಂದೆ.
ಹ್ಮ್ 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 ಬಿಟ್ನಲ್ಲ ಅವನು.
ಆ ಆಮೇಲೆ ಅವನ್ಗೆ ಹೇಳ್ದ, ತಿರುಗಿ ನನ್ಗ್ ಫೋನ್ ಮಾಡ್ದ, ನೀನ್ ಹೇಳ್ದಂಗೆ ಹೇಳ್ತಾವನೆ ಪ್ರೆಸ್ ಅಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಫೇಸ್ ಮಾಡು ಅಂದೆ. ಈಗ ಫೇಸ್ ಮಾಡು, ತಲೆ ಕತ್ತರಿಸ್ಬಿಡ್ತೀನಿ, ಹಂಗ್ ಕತ್ತರಿಸ್ಬಿಡ್ತೀನಿ, ಇವೆಲ್ಲ ಏನದು, ಆ ಏನ್ ತಿಳ್ಕೊಂಬಿಟ್ಟಿದ್ಯಾ ನಿನ್ನ ಅಂದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈಗ ನಾನು ಏನೇ ಆದ್ರೂ ಪ್ರೊಡ್ಯೂಸರ್ ಪರ, ಇವೆಲ್ಲ ಬೇಕಾ ಬೇಕಾ ಸರ್?
ಹ್ಮ್ ಹ್ಮ್ ಕರೆಕ್ಟ್ ಆಗಿ ಹೇಳಿದ್ರಿ.
ಹ್ಮ್ ಅಲ್ಲ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಹರ್ಷ ಅಂತಿದ್ನಲ್ಲ
ಆ ಹರ್ಷ ಹರ್ಷ ಮತ್ತು ಅವ್ನ ಪಾಪಣ್ಣ ಎಲ್ಲ ಇದ್ರಂತಲ್ಲ ಅವತ್ತು ನಿಮ್ ಜಗಳ ಆಡ್ದಾಗ.
ಯಾವತ್ತು
ನಿಮ್ ಹೋಟ್ಲಲ್ಲಿ ಅವರೆಲ್ಲ ಇದ್ರಂತಲ್ಲ ನಿಮ್ ಜಗಳ ಆದಾಗ.
ಅವ್ರೆಲ್ಲಾನು ನೋಡ್ತಾ ನಿಂತಿದ್ರು, ಅವ್ರು ಬೈದ್ನಲ್ಲ ನಾನು, ಅವರೆಲ್ಲ ರೀ ನೀವೆಲ್ಲ ಒಂದ್ ಹದ್ನೈದ್ ಜನ ಇದ್ದೀರಾ, ಒಬ್ಬ ಕೆಲ್ಸಕಾರ ಹೊಡಿಬೇಕಾದ್ರೆ ನೋಡ್ತಾ ನಿಂತಿದ್ದೀರಲ್ಲ, ನೀವು ಒಬ್ಬ ಹೋಟ್ಲು ಓನರ್ ಆಗಿ ನಾಚಿಕೆ ಆಗಲ್ವಾ ನಿನ್ಗೆ ಹರ್ಷ ಅಂತ ಬೈದ್ನಲ್ಲ ನಾನು. ಆಮೇಲೆ ಅವು ಪೋಲಿಗಳು, ರಾಕೇಶ್ ಪಾಪಣ್ಣ ಅಂತ ಇದ್ದಾನಲ್ಲ, ಫುಲ್ ಕೆಲ್ಸ ಏನು ಗೊತ್ತಾ, ಎರಡು ಹೆಂಡತಿ ಆ ಆಮೇಲೆ ಯಾ ಲಿಟಿಗೇಷನ್ ಪ್ರಾಪರ್ಟಿ ಇದ್ರು ಕೈ ಹಾಕೋದು, ಕೇಸ್ ಹಾಕೊಳ್ಳೋದು.
ಊಟ ಊಟ ಕೊಡೋದು.
ಬಡವ್ರದ್ದು ಒಂದು ರೂಪಾಯಿ ಅವನಿಗೆ ಮೈಸೂರಲ್ಲಿ ಬೆಲೆ ಇಲ್ಲ.
ಹ್ಮ್
ಅವ್ರ ಮಗ ಇವನು, ಆದ್ರೆ ನಮ್ಮ ಹತ್ರ ಏನ್ ಬಾಲ ಬಿಚ್ಚಲ್ಲ.
ಹ್ಮ್
But only thing is this is the problem ಅಂತ ಅವನು ಅವನು ಇರೋದು. ಇನ್ನು ಹರ್ಷ ಅವಂದೇನು ಗೊತ್ತಾ, ಅವ್ರು ತುಂಬಾ ಸಾಲ ಮಾಡ್ಕೊಂಡವನೆ, ಹೆಸರಿಗೆ ಅದು ಚೆನ್ನಾಗ್ ನಡೀತಾ ಇದೆ ಪಾಪ.
ಹ್ಮ್ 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 ಸೋಷಲ್.
ಯಾರು ಸೋಷಲ್ಸ್ ಅದೆಲ್ಲ ಕ್ಲಬ್ ಮೆಂಬರ್ಸು ಮೆಂಬರ್ಶಿಪ್ ತಗೊಂಡು ಮಾಡ್ಕೊಂಡಿರೋದು ಅದು ಎಲ್ಲಾರ್ದು ಇದು, ಅವಂದೇನ್ ಸ್ವಂತ ಇಲ್ಲ, ಎಲ್ಲಾರ ಹತ್ರನು ಈಸ್ಕೊಂಡು ಮಾಡಿರೋ ಅದು business ಬಿಡಿ, ಅದೇನ್ ನಾವು ತಪ್ಪು ಅಂತ ಹೇಳೋದೇ ಇಲ್ಲ.
ಹ್ಮ್ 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 ಹ್ಮ್
ಅವನೇನು ಗೊತ್ತಾ, ಕ್ಲಬ್ ಅಲ್ಲಿ ಅವ್ನ್ ಕೂತ್ಕೊಬಿಟ್ಟು ಅವನೇ ಹೊಡೆದ್ಬಿಡೋದು ಬೇರೆ ಕಸ್ಟಮರ್ಗೆ.
ಹ್ಮ್
ಪವಿತ್ರ ಗೌಡ.
ಕ್ಲಬ್ನಲ್ಲಿ ಕೂತು ಅವನೇ ಬೇರೆಯವರಿಗೆ ಹೊಡಿತಾನೆ, ಹದಿನೈದು ಜನ ಒಬ್ನಿಗೆ ಹೊಡಿತಾನೆ ಅಂತಂದ್ರೆ ನೀನ್ ನೋಡ್ಬೇಕಲ್ವಾ? ಏನು ಹರ್ಷ ಅಂದಿದ್ದಕ್ಕೆ ಕಾಲ್ ಹಿಡ್ಕೊಂಡ, ನೀನ್ ಹತ್ತಿರ ಇರುವ ಒಬ್ರು ಒಳ್ಳೆಯವರಲ್ಲ ಅಂದೆ, ತಲೆ ಕಡಿತೀನಿ ಬಡಿತೀನಿ ಅಂದಿದ್ದು ತಪ್ಪು ಅಂತ ದರ್ಶನ್ಗೆ ಹೇಳಿದ್ದೆ. ನಿನ್ ಜೊತೆ ಇರುವವರು ಒಳ್ಳೆಯವರಲ್ಲ ಅಂತ ದರ್ಶನ್ಗೆ ಹೇಳಿದ್ದೇನೆ. ನನಗೆ ಪೊಲೀಸ್ ರಿಪೋರ್ಟ್ ಬಂದಿರೋದು ಬೇರೆನೇ ಇದೆ, ತನಿಖೆ ನಡೆದ್ರೆ ನೀನ್ ಸಿಕ್ಕಾಕೊಳ್ತೀಯಾ ಅಂತ ದರ್ಶನ್ಗೆ ಹೇಳಿದ್ದೇನೆ. ಎಲ್ಲಾ ತೆಗೆದ್ರೆ ನಿಮ್ ಫ್ರೆಂಡ್ಸ್ ಬರ್ಬೇಕಾಗತ್ತೆ ಅಂತ ಪೊಲೀಸ್ ಹೇಳಿದ್ದಾರೆ. ಅವನು ಫೋನ್ ಮಾಡ್ದ ಅಂತ ಗೊತ್ತಾದಾಗ ನನ್ಗೆ ಅಪ್ಪ ಅಂದ್ರು, ಅವನಿಗೆ ಗಿಲ್ಟ್ ಇರ್ಲಿ, ಅವನು ತಪ್ಪು ಮಾಡಿರೋದು ಅವನಿಗೆ ಗಿಲ್ಟ್ ಇರ್ಲಿ, ಮತ್ತೆ ಅವನ್ನ ಕರ್ಕೊಂಡ್ರೆ ಸ್ಟಾಫ್ ಹತ್ರ ನಮ್ಗೆ ಬೆಲೆ ಇರಲ್ಲ, ಗಾಂಧಿನಗರದಲ್ಲಿ ಬೆಲೆ ಇರಲ್ಲ ಅಂತ ನಮ್ ತಂದೆ ನನಗೆ ಹೇಳಿದ್ದಾರೆ ಅಂತ ಸಂದೇಶ್ ಫ್ರೆಂಡ್ಸ್ ಹೋಟೆಲ್ನ ಮಾಲೀಕ ಸಂದೇಶ್ ಅವರು ಮಾತನಾಡಿರುವಂತಹ ಆಡಿಯೋ ಇದೀಗ ಭಾರಿ ವೈರಲ್ ಆಗ್ತಾ ಇದೆ. ಮಾಧ್ಯಮಗಳ ಮುಂದೆ ಸಂದೇಶ್ ಅವರು ಬಂದು ಏನೆಲ್ಲ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ನಾವು ನಿರಂತರವಾಗಿ ಗಮನಿಸ್ತಾ ಇದ್ದೀವಿ. ಮಾಧ್ಯಮಗಳ ಮುಂದೆ ಹಲ್ಲೆ ಆಗಿಲ್ಲ, ಕೇವಲ ನಮ್ಮ ಸ್ಟಾಫ್ಗೆ ಬೈದಿದ್ದಾರಷ್ಟೇ, ಊಟ ಲೇಟ್ ಆಯ್ತು ಅನ್ನೋ ಕಾರಣಕ್ಕೆ ಬೈದಿದ್ದಾರಷ್ಟೇ ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಇನ್ನು ಅವರ ಸ್ಟಾಫ್ ಗಂಗಾಧರ್ ಅವರು ಕೂಡ ನನ್ನ ಮೇಲೆ ಯಾವುದೇ ಹಲ್ಲೆ ಆಗಿಲ್ಲ ಅನ್ನುವಂತಹ ಒಂದು ಮಾತನ್ನ ಹೇಳಿದ್ರು. ಆ ಸಂದರ್ಭದಲ್ಲೂ ಕೂಡ ಇದೇ ಸಂದೇಶ್ ಅವರು ಪಕ್ಕದಲ್ಲಿ ನಿಂತ್ಕೊಂಡಿದ್ರು. ಆದ್ರೆ ಈಗ ಇದೇ ಸಂದೇಶ್ ಅವರು ಅವರ ಸ್ನೇಹಿತರ ಜೊತೆ ಮಾತನಾಡಿರುವಂತಹ ಆಡಿಯೋ ಒಂದು ವೈರಲ್ ಆಗಿದೆ. ಸೊ Darshan ಅವರ ಮೇಲೆ ಏನೆಲ್ಲ ಆರೋಪಗಳು ಕೇಳಿ ಬರ್ತಾ ಇದೆ ಅದನ್ನ ಪುಷ್ಟಿ ಪುಷ್ಟೀಕರಿಸುವಂತಹ ಮಾತುಗಳನ್ನ ಸಂದೇಶ್ ಅವರು ಅವರ ಸ್ನೇಹಿತರ ಜೊತೆ ಫೋನಲ್ಲಿ ಮಾತಾಡಿದ್ದಾರೆ. ಸ್ವತಃ ಅವರೇ ಅವರ ಸ್ನೇಹಿತರಿಗೆ ಹೇಳ್ತಾ ಇದ್ದಾರೆ, Darshan ಹೊಡೆದಿರೋದು ನಿಜ ಅನ್ನುವ ರೀತಿಯಲ್ಲೇ ಮಾತಾಡಿದ್ದಾರೆ. ಆ ಸಂದರ್ಭದಲ್ಲಿ ಹದಿನೈದು ಜನ ಇದ್ರು, ಆದ್ರೂ ಅವನು ಹೊಡಿತಾ ಇದ್ದಾಗ ಅವರೆಲ್ಲ ಸುಮ್ನೆ ನಿಂತ್ಕೊಂಡು ನೋಡ್ತಾ ಇದ್ರು ಅನ್ನುವ ರೀತಿಯಲ್ಲಿ ಅವರು ಮಾತನಾಡಿದ್ದಾರೆ. ಅಲ್ಲದೆ ನಮ್ಮ ತಂದೆ ನನಗೆ ಹೇಳಿದ್ದಾರೆ, Darshan ತಪ್ಪು ಮಾಡಿದ್ದಾನೆ, ಅವನಿಗ ಗಿಲ್ಟ್ ಇರ್ಲಿ, ಅವನ್ ಮತ್ತೆ ಹತ್ರ ಬಂದ್ರೆ ಸೇರಿಸ್ಕೋಬೇಡ, ಯಾಕಂದ್ರೆ ನಮ್ ಸ್ಟಾಫ್ ಮುಂದೆ ನಮಗ್ ಮರ್ಯಾದೆ ಇರೋಲ್ಲ, ಇನ್ನು ಗಾಂಧಿನಗರದಲ್ಲೂ ಕೂಡ ನಮ್ಗೆ ಮರ್ಯಾದೆ ಇರಲ್ಲ ಅಂತ ನಮ್ ತಂದೆ ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ಅಲ್ಲದೆ ಆ ದಿನ ಏನೆಲ್ಲ ಇನ್ಸಿಡೆಂಟ್ ಆಯ್ತು, ಈ ಒಂದು ಘಟನೆಗೂ ಮುಂಚೆ ಏನೋ ಶ್ರೀನಿವಾಸ್ ಗೌಡ ಹಾಗೆ ಅರುಣಾ ಕುಮಾರಿ ಅವರ ಒಂದು ಪ್ರಕರಣ ಏನ್ ಕೇಳಿ ಬಂದಿತ್ತು ಆ ವಿಚಾರ ಸೇರಿದಂತೆ ಇದೆಲ್ಲವನ್ನ ಅವರ ಸ್ನೇಹಿತರ ಜೊತೆ ಸಂದೇಶ್ ಅವರು ಮಾತನಾಡಿರುವಂತಹ ಆಡಿಯೋ ಈಗ ವೈರಲ್ ಆಗಿದೆ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.
Sandesh prince hotel ಅಲ್ಲಿ ಒಂದು ದೊಡ್ಡ ಗಲಾಟೆ ಆಗಿದೆ.
ಹಂಗನ್ಬಿಟ್ಟು ನಾನು ಆ್ಯಕ್ಚುಲಿ ಇನ್ನೊಂದು ಒಂದು ವರ್ಷದ ಎರಡು ವರ್ಷದ ತೆಗಿಲ್ಲ.
ಸಪ್ಲೈಯರ್ಗೆ ಹೊಡೆದಿದ್ದಾನೆ, ಅವನ ಕಣ್ಣು ಬ್ಲರ್ ಆಗಿದೆ ರೀ.
ಇಂದ್ರಜಿತ್ ಅವರು ತುಂಬಾ ದೊಡ್ಡ ಇನ್ವೆಸ್ಟಿಗೇಟರು, ಮಾಡಲಿ ಅವರು.
ಮತ್ತೆ ಇನ್ನೂ ಬುದ್ಧಿ ಕಲ್ತಿಲ್ವಾ?
ಸರ್, ಅವ್ರ ಆರೋಪ ತಾನೆ ರುವಾಂಡ.